ನಮಸ್ಕಾರ, KarnAAtaka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ನ ಕೆಲವೊಂದು ಅಪ್ಡೇಟ್ಗಳನ್ನ ನಾನು ತಂದಿದ್ದೀನಿ. ಒಂದು ಟೀಮ್ ಇಂಡಿಯಾಗೆ ಸಂಬಂಧಿಸಿದ್ದು, ಇನ್ನೊಂದು ನಮ್ಮ ಕರ್ನಾಟಕ ಕ್ರಿಕೆಟ್ಗೆ ಸಂಬಂಧಿಸಿದ್ದು, ಇನ್ನೊಂದು RCB ವಿಚಾರವಾಗಿ. ಇದಿಷ್ಟು ವಿಷಯಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಫಸ್ಟಿಗೆ ಟೀಮ್ ಇಂಡಿಯಾ ಬಗ್ಗೆ ಹೇಳ್ತೀನಿ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸೀರೀಸ್ ಆಡ್ತಾ ಇದೆ. ಈಗಾಗಲೇ 2-1 ಅಂತರದಿಂದ ಹಿನ್ನಡೆಯನ್ನ ಸಾಧಿಸಿದೆ. ಮೂರನೇ ಟೆಸ್ಟ್ ಕೂಡ ಗೆಲ್ಲೋ ಮೂಮೆಂಟ್ ಇದ್ದು ಅದು ಸಹ ಸೋತ್ ಹೋಗಿದೆ ಟೀಮ್ ಇಂಡಿಯಾ. ಹೀಗಿರ್ಬೇಕಾದ್ರೆ ಇಷ್ಟು ಚರ್ಚೆಗಳು ನಡೀತಾ ಇದೆ. ಟೀಮ್ ಇಂಡಿಯಾಗೆ ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಅನುಪಸ್ಥಿತಿ ಕಾಡ್ತಾ ಇದೆ ಅನ್ನೋ ಒಂದು ವಿಚಾರವಾಗಿ ಎಲ್ಲ ಕಡೆ ಚರ್ಚೆಗಳು ನಡೆಯೋದಕ್ಕೆ ಶುರುವಾಗಿದೆ. ಅದರಲ್ಲೂ ಸಹ ವಿರಾಟ್ ಕೊಹ್ಲಿ ವಿಚಾರವಾಗಿ ಒಂದು ಸ್ವಲ್ಪ ಜಾಸ್ತಿನೇ ಅಂತಾನೆ ಹೇಳ್ಬೋದು. ವಿರಾಟ್ ಕೊಹ್ಲಿ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾಗೆ ಇಲ್ಲದೆ ಇರುವಂತಹದ್ದು ಟೆಸ್ಟ್ ಕ್ರಿಕೆಟ್ನಲ್ಲಿ ಅದು ಎಲ್ಲೋ ಒಂದು ಕಡೆ ಮೈನಸ್ ಆಗಿದೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ವಿರಾಟ್ ಕೊಹ್ಲಿ ರೀತಿಯ ಒಬ್ಬ ಚೇಸ್ ಮಾಸ್ಟರ್ ಟೀಮ್ ಇಂಡಿಯಾಗೆ ಸದ್ಯಕ್ಕೆ ಅವಶ್ಯಕತೆ ಇದೆ. ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಆ ಒಂದು ಸ್ಥಾನವನ್ನು ತುಂಬುವಂತಹ ಆಟಗಾರ ಟೀಮ್ ಇಂಡಿಯಾದಲ್ಲಿ ಕಾಣಿಸ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಈಗ ಎಲ್ಲ ಕಡೆ ಚರ್ಚೆ ಮಾಡ್ತಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ BCCIನ ಉಪಾಧ್ಯಕ್ಷರಾದಂತಹ ರಾಜೀವ್ ಶುಕ್ಲಾ ಅವರು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನ ಮೀಡಿಯಾ ಮುಂದೆ ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಫಸ್ಟ್ನೇದೇನು ಅಂತ ಹೇಳಿದ್ರೆ, ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಏನು ನಿವೃತ್ತಿ ಘೋಷಿಸಿದ್ರೆ ಅದು ಟೀಮ್ ಇಂಡಿಯಾದ ಟೆಸ್ಟ್ ಟೀಮ್ಗೆ ಒಂದು ರೀತಿಯಲ್ಲಿ ಅವರ ಅನುಪಸ್ಥಿತಿ ತುಂಬಾನೇ ಕಾಡ್ತಾ ಇದೆ. ನಿಜವಾಗ್ಲೂ ಟೀಮ್ ಇಂಡಿಯಾ ಅವರಿಬ್ಬರನ್ನು ಸಹ ಮಿಸ್ ಮಾಡ್ಕೊಂತಾ ಇದೆ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅದ್ರ ಜೊತೆಯಲ್ಲಿ ವಿರಾಟ್ ಕೊಹ್ಲಿಗಾಗ್ಲಿ ರೋಹಿತ್ ಶರ್ಮಾ ಅವರಿಗಾಗ್ಲಿ ರಿಟೈರ್ಮೆಂಟ್ ವಿಚಾರದಲ್ಲಿ BCCI ಯಾವುದೇ ರೀತಿಯ ಒಂದು ಒತ್ತಡವನ್ನು ಹಾಕಿರಲಿಲ್ಲ. ನಾವು ಯಾವುದೇ ಒಬ್ಬ ಪ್ಲೇಯರ್ಗೂ ಸಹ ನೀವು ರಿಟೈರ್ಮೆಂಟ್ ತಗೊಳ್ಳಿ, ರಿಟೈರ್ಮೆಂಟ್ ತಗೊಂಡು ನೀವು ಕ್ರಿಕೆಟಿಂದ ದೂರ ಇರಿ ಅಂತೇಳಿ ಯಾರಿಗೂ ಸಹ ನಾವು ಹೇಳೋದಿಲ್ಲ. ಅದೇ ರೀತಿ ರೋಹಿತ್ ಶರ್ಮಾ ಆಗಲಿ ವಿರಾಟ್ ಕೊಹ್ಲಿ ಅವರಿಗೂ ಆಗಲಿ ನಾವು ಹೇಳಿಲ್ಲ. ಅವರ ಸ್ವಂತ ನಿರ್ಧಾರದಿಂದಾಗಿ ಅವರಿಬ್ರು ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಹೊಂದಿದ್ದಾರೆ ಅನ್ನೋ ಒಂದು ಮಾತನ್ನ, ವಿಚಾರವನ್ನ ರಾಜೀವ್ ಶುಕ್ಲಾ ಅವರು, ವೈಸ್ ಪ್ರೆಸಿಡೆಂಟ್, BCCIನ ವೈಸ್ ಪ್ರೆಸಿಡೆಂಟ್ ಅಂತ ಆದಂತಹ ರಾಜೀವ್ ಶುಕ್ಲಾ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಸಹ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ರೋಕೋ ಫ್ಯಾನ್ಸ್ಗಳಿಗೆ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನೆಕ್ಸ್ಟ್ ಏನು ಟೀಮ್ ಇಂಡಿಯಾ ODI series ಆಡ್ತಾ ಇದೆ, ನೆಕ್ಸ್ಟ್ ಬರುವಂತಹ ಎಲ್ಲ ODI series ಬರ್ಬೋದು. ಆಕ್ಚುಲಿ ಬಾಂಗ್ಲಾದೇಶ್ ವಿರುದ್ಧ ಆಗಸ್ಟ್ನಲ್ಲಿ ಒಂದು ODI series ಆಡಬೇಕಿತ್ತು, ಆದರೆ ಅದು ಕ್ಯಾನ್ಸಲ್ ಆಗಿದೆ. ನೆಕ್ಸ್ಟ್ ಶ್ರೀಲಂಕಾ ವಿರುದ್ಧ ಇದೆ, ಅದ್ರ ನೆಕ್ಸ್ಟ್ ಆಸ್ಟ್ರೇಲಿಯಾ ವಿರುದ್ಧ ನವೆಂಬರ್ನಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗಿ ODI series ಆಡ್ತಿದ್ದಾರೆ ಟೀಮ್ ಇಂಡಿಯಾ. ಆ ಎಲ್ಲ ಸೀರೀಸ್ಗಳಿಗೂ ಸಹ ಇನ್ನೇನು ಟೀಮ್ ಇಂಡಿಯಾ ಯಾವ್ಯಾವ ODI series ಆಡುತ್ತೆ ಆ ಎಲ್ಲ ODI ಸೀರೀಸ್ಗೂ ಸಹ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಲಭ್ಯರಾಗ್ತಾರೆ ಅನ್ನೋ ಒಂದು ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ದಾರೆ ರಾಜೀವ್ ಶುಕ್ಲಾ ಅವರು. ಅವರಿಬ್ಬರು ಸಹ ಈಗಾಗಲೇ ಕನ್ಫರ್ಮ್ ಮಾಡಿದ್ದಾರೆ, ಏನು ನೆಕ್ಸ್ಟ್ ಬರುವಂತಹ ಎಲ್ಲ ODI ಸೀರೀಸ್ಗೂ ಸಹ ನಾವು ಲಭ್ಯರಿದ್ದೀವಿ ಅನ್ನೋ ಒಂದು ಮಾತನ್ನ ನಮಗೆ ಹೇಳಿದ್ದಾರೆ. ಒಂದು ಮೇಲ್ ಮೂಲಕ ಅದನ್ನೆಲ್ಲ ತಿಳಿಸಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಏನೇನು ಬರುತ್ತೋ ಟೀಮ್ ಇಂಡಿಯಾ ODI series, ಆ ಎಲ್ಲ ODI ಸೀರೀಸ್ಗೂ ಸಹ ರೋಕೋ, rohitsharma ಮತ್ತು ಕೊಹ್ಲಿ ಇಬ್ರು ಸಿಗ್ತಾರೆ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ಸದ್ಯ ಈ ಸುದ್ದಿ ಕೇಳಿದಂತಹ ಫ್ಯಾನ್ಸ್ಗಳು ಈಗಾಗಲೇ ಖುಷಿಯಾಗಿದ್ದಾರೆ. ಇದು ಒನ್ ನ್ಯೂಸ್. ಆದ್ರೆ ಇನ್ನು ನೆನ್ನೆ ಮಹಾರಾಜ ಟ್ರೋಫಿ ನಮ್ಮ ಕರ್ನಾಟಕದ, ಮುಂಚೆ KPL ಅಂತೇಳಿತ್ತು, ಆದ್ರೆ ಈಗ ಅದರ ಹೆಸರು ಒಂದು 3-4 ಸೀಸನ್ ಇಂದ ಅದರ ಹೆಸರು ಚೇಂಜ್ ಆಗಿದೆ, ಮಹಾರಾಜ ಟ್ರೋಫಿ ಅಂತ ಹೇಳಾಗಿದೆ. ಆ ಮಹಾರಾಜ ಟ್ರೋಫಿಗೆ ಒಂದು ಹರಾಜು ಪ್ರಕ್ರಿಯೆ ನೆನ್ನೆ ನಡೆದಿದೆ. ಆ ಹರಾಜು ಪ್ರಕ್ರಿಯೆಯಲ್ಲಿ ಏನು ಮಹಾರಾಜ ಟ್ರೋಫಿಯಲ್ಲಿ 6 ಫ್ರಾಂಚೈಸಿಗಳಿದೆ. ಆ 6 ಫ್ರಾಂಚೈಸಿಗಳು ಸಹ ತಮಗೆ ಬೇಕಾದಂತಹ ಅದ್ಭುತ ಆಟಗಾರರನ್ನು ಒಂದೊಳ್ಳೆ ಬೆಲೆ ಕೊಟ್ಟು ಖರೀದಿ ಮಾಡಿದ್ದಾರೆ. ಆದ್ರೆ ಇಲ್ಲಿ ಕೋಟಿಗಳ ಲೆಕ್ಕದಲ್ಲಿ ಹರಾಜು ನಡೆಯಲ್ಲ, ಲಕ್ಷ ಲೆಕ್ಕದಲ್ಲಿ ಹರಾಜು ನಡೆಯುತ್ತೆ. ಅದರಲ್ಲೂ ಸಹ ಒಂದಿಷ್ಟು ಆಟಗಾರರು ದೊಡ್ಡ ಮೊತ್ತಕ್ಕೆ ಹರಾಜಾಗಿದ್ದಾರೆ, ದೊಡ್ಡ ಮೊತ್ತಕ್ಕೆ ಒಂದೊಂದು ತಂಡವನ್ನ ಸೇರ್ಕೊಂಡಿದ್ದಾರೆ. ಸದ್ಯ 6 ಫ್ರಾಂಚೈಸಿಗಳಿದೆ. ಆ 6 ಫ್ರಾಂಚೈಸಿಗಳು ಯಾವುದು ಅಂತ ನೋಡ್ತಾ ಹೋದ್ರೆ ಮೈಸೂರು ವಾರಿಯರ್ಸ್ ಇದೆ, ಬೆಂಗಳೂರು ಬ್ಲಾಸ್ಟರ್ಸ್ ಇದೆ, ಶಿವಮೊಗ್ಗ ಲಯನ್ಸ್ ಇದೆ, ಮಂಗಳೂರು ಡ್ರ್ಯಾಗನ್ಸ್ ಇದೆ, ಗುಲ್ಬರ್ಗಾ ಮೆಜೆಸ್ಟಿಕ್ ಇದೆ, ಜೊತೆಗೆ ಹುಬ್ಳಿ ಟೈಗರ್ಸ್ ಇದೆ. ಇದು 6 ಫ್ರಾಂಚೈಸಿಗಳು ಮಹಾರಾಜ ಟ್ರೋಫಿಯಲ್ಲಿ ಕಾಣಿಸ್ಕೊಳ್ತವೆ. ಸದ್ಯ ನಿನ್ನೆ ಹರಾಜು ಪ್ರಕ್ರಿಯೆಯಲ್ಲಿ ಹುಬ್ಳಿ ಟೈಗರ್ಸ್ ಅವರು 2 ಆಟಗಾರರನ್ನ ದೊಡ್ಡ ಮೊತ್ತಕ್ಕೆ ಖರೀದಿ ಮಾಡಿದ್ದಾರೆ. ಅದರಲ್ಲಿ ಹೈಯೆಸ್ಟ್ ಬಿಡ್ಡಿಗೆ ಈ ಸತಿ ಮಹಾರಾಜ ಟ್ರೋಫಿಯಲ್ಲಿ ಬಿಡ್ಡಾಗಿರೋದು ಅಂದ್ರೆ, ಅತಿ ದೊಡ್ಡ ಮೊತ್ತಕ್ಕೆ ಬಿಡ್ಡಾಗಿರೋದು ಅಂತ ಹೇಳಿದ್ರೆ ನಮ್ಮ RCBಯ ಪ್ಲೇಯರು, ಕನ್ನಡಿಗ, KarnAAtaka ಟೀಮ್ನ ಓಪನಿಂಗ್ ಬ್ಯಾಟ್ಸ್ಮನ್ ದೇವದತ್ ಪಡಿಕಲ್ ಅವರು, ಎಡಗೈ ಬ್ಯಾಟ್ಸ್ಮನ್ ದೇವದತ್ ಪಡಿಕಲ್ ಅವರು ಏನು IPL ಹರಾಜಿನಲ್ಲಿ ಮೆಗಾ ಆಕ್ಷನ್ ಅಲ್ಲಿ ಫಸ್ಟ್ ಅಲ್ಲಿ ಅನ್ಸೋಲ್ಡ್ ಆಗಿದ್ರು. ಆಮೇಲೆ RCB ಅವ್ರನ್ನ 2 ಕೋಟಿಗೆ ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಅಲ್ಲಿ ತಗೊಂಡಿದ್ರು. ಒಂದೊಳ್ಳೆ ಆಟವನ್ನು ಆಡಿದ್ರು. ಆದ್ರೆ ಇಂಜುರಿ ಕಾರಣದಿಂದ ಏನೊಂದು 5-6 ಮ್ಯಾಚ್ ಇಂದ ಅವರು ಹೊರಗೆ ಬರ್ಬೇಕಾಯ್ತು. ಸದ್ಯ ಈಗ ದೇವದತ್ ಪಡಿಕಲ್ ಅವರು ಗುಲ್ಬರ್ಗಾ ಟೈಗರ್ಸ್ಗೆ 13.20 ಲಕ್ಷಕ್ಕೆ ಈಗ ಹರಾಜಾಗಿದ್ದಾರೆ. ಆ ಮೂಲಕ ಮಹಾರಾಜ ಟ್ರೋಫಿಯಲ್ಲಿ ಅತ್ಯಧಿಕ ದೊಡ್ಡ ಮೊತ್ತಕ್ಕೆ ಈ ಸೀಸನ್ ಅಲ್ಲಿ ಹರಾಜಾದಂತಹ ಆಟಗಾರ ಅನ್ನೋ ದಾಖಲೆಯನ್ನ ದೇವದತ್ ಪಡಿಕಲ್ ಅವರು ಬರೆದಿದ್ದಾರೆ. ಲಾಸ್ಟ್ ಟೈಮು ಗುಲ್ಬರ್ಗಾ ಮೆಜೆಸ್ಟಿಕ್ ಅಲ್ಲಿದ್ರು, ಅಲ್ಲಿ ಅಂತಹ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಲ್ಲ ಅವರು. ಲಾಸ್ಟ್ ಟೈಮು ಗುಲ್ಬರ್ಗಾ ತಂಡವನ್ನ ಮುನ್ನಡೆಸಿದ್ರು ದೇವದತ್ ಪಡಿಕಲ್. ಈ ಸತಿ ಹುಬ್ಳಿ ಟೈಗರ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ 13.20 ಲಕ್ಷಕ್ಕೆ. ಇನ್ನು ಇವರ ಜೊತೆಯಲ್ಲಿ ಅದೇ ಟೀಮಿಗೆ ಅಭಿನವ್ ಮನೋಹರ್, ಎಸ್, ಒಬ್ಬ ಅದ್ಭುತ ಆಲ್ರೌಂಡರ್ ಆಟಗಾರ, ಒಬ್ಬ ಮ್ಯಾಚ್ ಫಿನಿಶರ್ ಆಟಗಾರ ಈತ. ಈತನು ಸಹ 12.20 ಲಕ್ಷಕ್ಕೆ ಹುಬ್ಳಿ ಟೈಗರ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಇವರು ಸೆಕೆಂಡ್ ಹೈಯೆಸ್ಟ್ ಬಿಡ್ಡಾದಂತಹ ಆಟಗಾರ ಮಹಾರಾಜ ಟ್ರೋಫಿಯಲ್ಲಿ ಈ ಸೀಸನ್ ಅಲ್ಲಿ. ಇನ್ನು ಮೂರನೇ ಪ್ಲೇಸ್ ಅಲ್ಲಿ ಯಾರಿದ್ದಾರೆ ಅಂತ ನೋಡಿದ್ರೆ ಅದು ಮನೀಶ್ ಪಾಂಡೆ. ಎಸ್, ಮನೀಶ್ ಪಾಂಡೆ ಅವರು ಸಹ ಈ ಸತಿ ಲಾಸ್ಟ್ ಟೈಮ್ IPL ಅಲ್ಲಿ KKRಗೆ ಸೋಲ್ಡ್ ಆಗಿದ್ರು. ತುಂಬಾ ಅವಕಾಶ ಸಿಗ್ಲಿಲ್ಲ, ಸಿಕ್ಕಿದ್ದು 2-3 ಮ್ಯಾಚ್. 2-3 ಮ್ಯಾಚಲ್ಲೂ ಅದ್ಭುತವಾದ ಆಟವನ್ನ ಆಡಿ KKR ತಂಡವನ್ನ ಗೆಲ್ಸ್ಕೊಟ್ಟಿದ್ರು. ಈ ಸದ್ಯ KarnAAtaka ರಣಜಿ ಟೀಮಲ್ಲಿ ಅವರಿಗೆ ಅವಕಾಶಗಳು ಸಿಗ್ತಿಲ್ಲ. ಆದರೆ ಮಹಾರಾಜ ಟ್ರೋಫಿಯಲ್ಲಿ, ಮಹಾರಾಜ ಏನು ಟ್ರೋಫಿ ಇದೆ T20 legally, ಈಗ ಮೈಸೂರು ವಾರಿಯರ್ಸ್ ತಂಡವನ್ನು ಸೇರ್ಕೊಂಡಿದ್ದಾರೆ. ಅವರು ಸಹ, ಮನೀಶ್ ಪಾಂಡೆನೂ ಸಹ 12.20 ಲಕ್ಷಕ್ಕೆ ಮೈಸೂರು ವಾರಿಯರ್ಸ್ ಅನ್ನ ಸೇರ್ಕೊಂಡಿದ್ದಾರೆ. ಇನ್ನು ನಾಲ್ಕನೇ ಆಟಗಾರ ಹೈಯೆಸ್ಟ್ ಬಿಡ್ ಆಗಿದ್ದು ಅಂತ ಹೇಳಿದ್ರೆ ಅದು ವಿದ್ವತ್ ಕಾವೇರಪ್ಪ. ಒಬ್ಬ ಬಲಗೈ ವೇಗದ ಬೌಲರು, ಅದ್ಭುತವಾದಂತಹ ಬೌಲರು, ಒಂದು ಒಳ್ಳೆ ಟ್ಯಾಲೆಂಟ್ ಇರುವಂತಹ ಬೌಲರು. ಆದರೆ IPL ನಲ್ಲಿ ಜಾಸ್ತಿ ಅವಕಾಶಗಳು ಸಿಗ್ಲಿಲ್ಲ. ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಇದ್ರು, ಆದರೆ ಅಂತಹ ಅವಕಾಶ ಸಿಗ್ಲಿಲ್ಲ ವಿದ್ವತ್ ಕಾವೇರಪ್ಪ ಅವರಿಗೆ. ಈ ಸತಿ ಅವರು ಈಗ ಮಹಾರಾಜ ಟ್ರೋಫಿಯಲ್ಲಿ ಶಿವಮೊಗ್ಗ ಲಯನ್ಸ್ ತಂಡವನ್ನ ಸೇರ್ಕೊಂಡಿದ್ದಾರೆ. ಅದು ಕೂಡ 10 ಲಕ್ಷಕ್ಕೆ ಅವರು ಶಿವಮೊಗ್ಗ ಲಯನ್ಸ್ ಅನ್ನ ಸೇರ್ಕೊಂಡಿದ್ದಾರೆ. ಇವರು ಟಾಪ್ 4 ಆಟಗಾರರು ಒಂದೊಳ್ಳೆ ಮೊತ್ತಕ್ಕೆ ಮಹಾರಾಜ ಟೂರ್ನಿಯಲ್ಲಿ ಈ ಸತಿ ಬಿಡ್ಡಾಗಿರುವಂತಹ ಆಟಗಾರರು. ಇದು ಎರಡನೇ ಅಪ್ಡೇಟ್. ಇನ್ನು ಈ ಸತಿ IPL ವಿಚಾರಕ್ಕೆ ಬಂದ್ರೆ, IPL ವಿಚಾರದಲ್ಲಿ ಸದ್ಯ ಒಂದು ಮಿನಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ ಈ ಸತಿ. ಈ ಮಿನಿ ಹರಾಜು ಪ್ರಕ್ರಿಯೆಯಲ್ಲಿ ಯಾವ್ಯಾವ ಫ್ರಾಂಚೈಸಿಗಳು ಯಾವ್ಯಾವ ಆಟಗಾರನ ಉಳಿಸ್ಕೋತಾರೆ, ಯಾವ್ರನ್ನ ಬಿಡ್ತಾರೆ ಅನ್ನೋ ಲೆಕ್ಕಾಚಾರಗಳು ಸಹ ನಡೀತಾ ಇದೆ. RCBಯಲ್ಲೂ ಕೂಡ ಒಂದಿಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ. ಅದರಲ್ಲೂ ಸದ್ಯಕ್ಕೆ 3 ಆಟಗಾರರ ವಿಚಾರವಾಗಿ ಒಂದಿಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಇವ್ರನ್ನ ರಿಲೀಸ್ ಮಾಡ್ಬೋದು ಅಂತೇಳಿ ಲಿಯಾಮ್ ಲಿವಿಂಗ್ ಸ್ಟೋನ್ ಇರ್ಬೋದು, ರಸಿಕ್ ಸಲಾಮ್ ಇರ್ಬೋದು, ಸ್ವಪ್ನಿಲ್ ಸಿಂಗ್, ಈ 3 ಆಟಗಾರರನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಇದ್ರ ಜೊತೆಯಲ್ಲಿ ಲುಂಗಿ ಎನ್ಗಿಡಿ ಅವ್ರನ್ನು ಸಹ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ವಿಚಾರ ಕೂಡ ಸದ್ಯ ಬರ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಈ 3 ಆಟಗಾರರ ಹೆಸರು ಬರ್ತಾ ಇದೆ. ನೋಡೋಣ ಮಿನಿ ಹರಾಜು ಪ್ರಕ್ರಿಯೆಯಲ್ಲಿ ಯಾರನ್ನ ಬಿಟ್ಟು ಯಾರನ್ನ ಖರೀದಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ RCB ಈ ಸತಿ ಮಿನಿ ಆಕ್ಷನ್ಗೂ ಮುಂಚೆ ತಂಡದಲ್ಲಿರುವ ಯಾವ ಆಟಗಾರರನ್ನ ತಂಡದಿಂದ ಕೈ ಬಿಡಬೇಕು, ಯಾರನ್ನ ಉಳಿಸ್ಕೋಬೇಕು? ಯಾಕಂತ ಹೇಳಿದ್ರೆ ಚಾಂಪಿಯನ್ ಟೀಮ್ ಅಂದಮೇಲೆ ಅದೇ ತಂಡವನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಾರೆ. ಅದೇ ಟೀಮ್ ಮೂಲಕನೇ ಮುಂದುವರಿಯೋಣ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಫ್ರಾಂಚೈಸಿಗಳು ಸಹ ಇರ್ತಾರೆ. ಸದ್ಯಕ್ಕೆ 3 ಆಟಗಾರರ ಹೆಸರು ಮಾತ್ರ ಕೇಳಿ ಬರ್ತಾ ಇದೆ ಮಿನಿ ಆಕ್ಷನ್ಗೆ ಬಿಡ್ಬೋದು ಅಂತೇಳಿ. ಇನ್ನು ಬೇರೆ ಯಾವ ಆಟಗಾರನು RCB ಈ ಸತಿ ಮಿನಿ ಆಕ್ಷನ್ಗೂ ಮುಂಚೆ ತಂಡದಿಂದ ಕೈ ಬಿಡ್ಬೋದು ಅನ್ನೋದನ್ನ ನೀವು ಕಮೆಂಟ್ ಮಾಡಿ.